ನಮಸ್ಕಾರ, ಇದು ಒಂದು ಮುಕ್ತಕ ಕವನ ದುಡಿತ ಎಂಬ ಶೀರ್ಷಿಕೆಯೊಂದಿಗೆ ರಚನೆ ಮಾಡಿ ಓದುತ್ತಿರುವವರು ವಿದ್ಯಾಗಣೇಶ ಕುರುವೇರಿ. ಬನ್ನಿ ವಿಡಿಯೋದ ಒಳಗೆ ಹೋಗೋಣ. ಹಣೆ ಬರಹ ಎನಿಸುತ್ತಲೇ ಕಳೆಯುವರು ದಿನವದನು, ಹಣೆ ಬರಹ ಎನಿಸುತ್ತಲೇ ಕಳೆಯುವರು ದಿನವದನು, ಸೆಣೆದಿರುವ ಜಂಜಾಟ ಬಾಳಿನೊಳು ಸಿಲುಕಿ, ಸೆಣೆದಿರುವ ಜಂಜಾಟ ಬಾಳಿನೊಳು ಸಿಲುಕಿ, ಮಣಿಯುವುದು ದುಡಿತದಲ್ಲಿ ಹೊಸತನವು ಜೀವನದಿ, ಮಣಿಯುವುದು ದುಡಿತದಲ್ಲಿ ಹೊಸತನವು ಜೀವನದಿ, ಅಣಿಯಾಗು ಕೆಲಸಕ್ಕೆ ಯೋಗ ಸುತಯೇ, ಅಣಿಯಾಗು ಕೆಲಸಕ್ಕೆ ಯೋಗ ಸುತಯೇ. ಇದರ ಅರ್ಥ, ನಾವು ಕಷ್ಟಪಟ್ಟು ದುಡಿಯಲು ಸಿದ್ಧರಿದ್ದಾಗ ಹೊಸತನವು ನಮ್ಮ ಬಾಳಿನಲ್ಲಿ ತನ್ನಿಂತಾನೇ ಹರಿದು ಬರುತ್ತದೆ. ನಮ್ಮ ಹಣೆಬರಹ ಸರಿಯಿಲ್ಲ ಅಂತ ಕೊರಗುತ್ತಾ ಕೂತಲ್ಲಿ ಈಗಿನ ಈ ಅವಸರ ಯುಗದ ಒಳಗೆ ಸಿಲುಕಿ ನಾವು ನಶಿಸಿ ಹೋಗುತ್ತೇವೆ. ಹಾಗಾಗಿ ಎಲ್ಲಿಯೂ ಕೂಡ ಪರಿಶ್ರಮಕ್ಕೆ ಮುಂದಾಗಬೇಕು ಎನ್ನುವ ಅರ್ಥದಲ್ಲಿ ಈ ಮುಕ್ತಕವನ್ನು ಬರೆದಿದ್ದೇನೆ. ಹಣೆ ಬರಹ ಎನಿಸುತ್ತಲೇ ಕಳೆಯುವರು ದಿನವದನು, ಹಣೆ ಬರಹ ಎನಿಸುತ್ತಲೇ ಕಳೆಯುವರು ದಿನವದನು, ಸೆಣೆದಿರುವ ಜಂಜಾಟ ಬಾಳಿನೊಳು ಸಿಲುಕಿ, ಸೆಣೆದಿರುವ ಜಂಜಾಟ ಬಾಳಿನೊಳು ಸಿಲುಕಿ, ಮಣಿಯುವುದು ದುಡಿತದಲ್ಲಿ ಹೊಸತನವು ಜೀವನದಿ, ಮಣಿಯುವುದು ದುಡಿತದಲ್ಲಿ ಹೊಸತನವು ಜೀವನದಿ, ಅಣಿಯಾಗು ಕೆಲಸಕ್ಕೆ ಯೋಗ ಸುತಯೇ, ಅಣಿಯಾಗು ಕೆಲಸಕ್ಕೆ ಯೋಗ ಸುತಯೇ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಲ್ಲಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಎಂದು ಹೇಳುತ್ತಾ ಧನ್ಯವಾದಗಳು.